ಕೈಯಲ್ಲಿ ಅಥವಾ ಮನೆಯಲ್ಲಿ ಹಣ ಉಳಿಯುತ್ತಿಲ್ಲವೇ? ಮನೆಯ ವಾಸ್ತು ಪರ್ಸ್ ಕಾರಣ ಇರಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಹಣವನ್ನು ಇಡುವ ವಿಧಾನವು ಹಣ ಉಳಿಯುತ್ತದೆಯೇ ಅಥವಾ ಇಲ್ಲವೇ ಎಂಬುದನ್ನು ತೋರಿಸುತ್ತದೆ. ಹಣವನ್ನು ಇಟ್ಟುಕೊಳ್ಳುವುದು ಆರ್ಥಿಕ ಸ್ಥಿತಿಯನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ಆರ್ಥಿಕ ಸಮೃದ್ಧಿಯನ್ನು ಬಯಸುತ್ತಾನೆ. ತನ್ನ ಜೇಬಿನಲ್ಲಿ ಹಣ ತುಂಬಿರಬೇಕೆಂದು ಎಲ್ಲರೂ ಬಯಸುತ್ತಾರೆ. ಆದರೆ ಹಣ ಬರುವ ಪರಿಸ್ಥಿತಿಯನ್ನು ಯಾವಾಗಲೂ ಒಂದೇ ರೀತಿ ಇರಿಸಲು ಸಾಧ್ಯವಿಲ್ಲ. ವಾಸ್ತುಶಾಸ್ತ್ರದ ಪ್ರಕಾರ ಹಣವನ್ನು ಇಡುವ ವಿಧಾನವು ಹಣ ಉಳಿಯುತ್ತದೆಯೋ ಅಥವಾ ಇಲ್ಲವೇ ಎಂಬುದನ್ನು ತೋರಿಸುತ್ತದೆ. ಹಣ ಮತ್ತು ಹಣವನ್ನು ಇಟ್ಟುಕೊಳ್ಳುವುದು ಆರ್ಥಿಕ ಸ್ಥಿತಿಯನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಹಣವನ್ನು ಸರಿಯಾಗಿ ನಿರ್ವಹಿಸದಿದ್ದರೆ ಅನೇಕ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಕೆಲವು ವಸ್ತುಗಳನ್ನು ಪರ್ಸ್ನಲ್ಲಿ ಇಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದರಿಂದಾಗಿ ಹಣವು ಪರ್ಸ್ನಲ್ಲಿ ಉಳಿಯುವುದಿಲ್ಲ. ಅದೇ ಸಮಯದಲ್ಲಿ ವೆಚ್ಚವು ಹೆಚ್ಚಾಗುತ್ತದೆ. ಕಷ್ಟಪಟ್ಟು ಕೆಲಸ ಮಾಡಿದರೂ ಸರಿಯಾದ ಫಲಿತಾಂಶ ಸಿಗುತ್ತಿಲ್ಲ ಎಂದು ಕೆಲವೊಮ್ಮೆ ನಮಗೆ ಅನಿಸುತ್ತದೆ. ಮನೆಯಲ್ಲಿ ಹಣ ಬರುತ್ತದೆ, ಆದರೆ ಉಳಿಯುವುದಿಲ್ಲ. ಮಾಡುವ ಕೆಲಸಗಳು ಹದಗೆಡಲು ಪ್ರಾರಂಭಿಸುವ ಮತ್ತು ಮನೆಯಲ್ಲಿ ಹಣದ ಕೊರತೆಯಂತಹ ಸಂದರ್ಭಗಳು ಸಹ ಆಗುತ್ತವೆ. ನಿಮಗೂ ಇದೇ ರೀತಿ ಆಗಿದ್ದರೆ ಇದಕ್ಕೆ ಹಲವು ಕಾರಣಗಳಿರಬಹುದು. ಮನೆಯಲ್ಲಿ ವಾಸ್ತುದೋಷಗಳಿದ್ದರೆ ಹಣದ ಕೊರತೆ ಮತ್ತು ಇತರ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೆಯೋ ನಾವು ಮನೆಯಲ್ಲಿರುವ ಕೆಲವು ವಸ್ತುಗಳತ್ತ ಗಮನ ಹರಿಸುವುದಿಲ್ಲ. ಇದರಿಂದ ನಾವು ಆರ್ಥಿಕ ಮುಗ್ಗಟ್ಟು ಎದುರಿಸಬೇಕಾಗಿದೆ. ಉತ್ತರ ದಿಕ್ಕು ಕುಬೇರನ ದಿಕ್ಕು. ವಾಸ್ತುವಿನಲ್ಲಿ ಉತ್ತರ ದಿಕ್ಕನ್ನು ಕುಬೇರನ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ಈ ದಿಕ್ಕಿನ ಒಡೆಯರು ಖಜಾಂಚಿ ಕುಬೇರರು. ಈ ದಿಕ್ಕು ದೋಷಪೂರಿತವಾಗಿದ್ದರೆ ನೀವು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಹೊಂದಿರಬಹುದು. ಆದ್ದರಿಂದ ಮರೆತರೂ ಉತ್ತರ ದಿಕ್ಕಿನಲ್ಲಿ ಕಸ ಹಾಕಬಾರದು. ಈ ದಿಕ್ಕನ್ನು ಯಾವಾಗಲೂ ಸ್ವಚ್ಛವಾಗಿ ಮತ್ತು ಖಾಲಿಯಾಗಿ ಇಡಬೇಕು. ಉತ್ತರ ದಿಕ್ಕನ್ನು ಎಂದಿಗೂ ಎತ್ತರದಲ್ಲಿ ಇಡಬಾರದು. ಮನೆಯಲ್ಲಿ ನೀರಿನ ಹರಿವು ದಕ್ಷಿಣ ದಿಕ್ಕಿನಲ್ಲಿದ್ದರೆ ಮನೆಯಲ್ಲಿ ಹಣದ ಕೊರತೆ. ಉತ್ತರ ದಿಕ್ಕಿನಲ್ಲಿ ನೀರಿನ ಸ್ಥಳವನ್ನು ಮಾಡುವುದು ಸರಿ. ನಿಮ್ಮ ಮನೆಯಲ್ಲಿ ನೀರಿನ ಹರಿವು ದಕ್ಷಿಣ ದಿಕ್ಕಿನಲ್ಲಿದ್ದರೆ ಮನೆಯಲ್ಲಿ ಹಣದ ಕೊರತೆ ಇರುತ್ತದೆ. ಹಣವನ್ನು ಉಳಿಸಲಾಗುವುದಿಲ್ಲ. ನೀರು ನಿರಂತರವಾಗಿ ಹರಿಯುತ್ತಿದ್ದರೆ ಹಣದ ಕೊರತೆ. ನಿಮ್ಮ ಮನೆಯಲ್ಲಿ ಯಾವುದೇ ಟ್ಯಾಪ್ ಒಡೆದರೆ ಮತ್ತು ನೀರು ನಿರಂತರವಾಗಿ ಹರಿಯುತ್ತಿದ್ದರೆ ನೀವು ಹಣದ ಕೊರತೆಯನ್ನು ಪ್ರಾರಂಭಿಸುತ್ತೀರಿ. ಆದ್ದರಿಂದಲೇ ಕೂಡಲೇ ನಲ್ಲಿಯನ್ನು ದುರಸ್ತಿಗೊಳಿಸಬೇಕು. ನಲ್ಲಿಯಿಂದ ನೀರು ತೊಟ್ಟಿಕ್ಕುತ್ತಿರುವುದು ಒಳ್ಳೆಯದಲ್ಲ. ನೀರು ಹೇಗೆ ಹರಿಯುತ್ತದೆಯೋ ಅದೇ ರೀತಿ ನಿಮ್ಮ ಮನೆಯಲ್ಲಿ ಹಣವೂ ಹರಿಯುತ್ತದೆ.
ಸ್ನಾನಗೃಹವು ನೀರನ್ನು ಮಾತ್ರ ಬಳಸುವ ಸ್ಥಳ. ಸ್ನಾನಗೃಹವು ನೀರನ್ನು ಮಾತ್ರ ಬಳಸುವ ಸ್ಥಳವಾಗಿದೆ. ಆದರೆ ಕೆಲಸ ಮಾಡಿದ ನಂತರ ಬಾತ್ರೂಮ್ ಅನ್ನು ಸ್ವಚ್ಛಗೊಳಿಸಬೇಕು ಮತ್ತು ಒಣಗಿಸಬೇಕು. ಆರ್ದ್ರ ಸ್ನಾನಗೃಹಗಳು ಸಾಲವನ್ನು ಉಂಟುಮಾಡುತ್ತವೆ. ಈ ಕಾರಣದಿಂದಾಗಿ ನೀವು ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸಬಹುದು. ಅಡುಗೆ ಮನೆಯಲ್ಲಿ ಕೊಳಕು ಪಾತ್ರೆಗಳನ್ನು ಬಿಟ್ಟು ಮಲಗಬಾರದು. ರಾತ್ರಿಯಲ್ಲಿ ಅಡುಗೆ ಮನೆಯಲ್ಲಿ ಕೊಳಕು ಪಾತ್ರೆಗಳನ್ನು ಬಿಟ್ಟು ಮಲಗಬಾರದು. ಯಾವಾಗಲೂ ಪಾತ್ರೆಗಳು ಮತ್ತು ಅಡುಗೆ ಮನೆ ಸ್ವಚ್ಛವಾಗಿಟ್ಟುಕೊಳ್ಳಿ. ಅಡುಗೆ ಕೆಲಸ ಮುಗಿದ ನಂತರ ಅಡುಗೆ ಪಾತ್ರೆಗಳನ್ನು ಬೇರೊಂದು ಸ್ಥಳಕ್ಕೆ ವರ್ಗಾಯಿಸಿ. ಕೆಲವರಿಗೆ ನಿತ್ಯ ಒಲೆಯ ಮೇಲೆ ಪಾತ್ರೆಗಳಿರುವುದು ಅಭ್ಯಾಸ. ಹೀಗೆ ಮಾಡುವುದು ಸರಿಯಲ್ಲ. ಪರ್ಸ್ನಲ್ಲಿ ಹಳೆಯ ರಶೀದಿ ಬಿಲ್ಗಳನ್ನು ಇಡುವುದು. ವಾಸ್ತು ಪ್ರಕಾರ ಹೀಗೆ ಮಾಡಬಾರದು. ಅನೇಕ ಜನರು ತಮ್ಮ ಪರ್ಸ್ನಲ್ಲಿ ಹಳೆಯ ರಶೀದಿ ಬಿಲ್ಗಳನ್ನು ಸಹ ಇಡುತ್ತಾರೆ. ಇದು ಪರ್ಸ್ನಲ್ಲಿ ಹಣದ ನಿಶ್ಚಲತೆಯನ್ನು ಕಡಿಮೆ ಮಾಡುತ್ತದೆ. ವಾಸ್ತವವಾಗಿ ಹಳೆಯ ಕಾಗದಗಳು ಮತ್ತು ಜಂಕ್ಗಳ ಮೇಲೆ ರಾಹುವಿನ ಪ್ರಭಾವವಿದೆ. ಆದ್ದರಿಂದ ಯಾವುದೇ ರಶೀದಿ ಅಥವಾ ಕಾಗದವನ್ನು ಪರ್ಸ್ನಲ್ಲಿ ಇಡಬಾರದು. ಚಾಕು ಬ್ಲೇಡ್ಗಳಂತಹ ಕಬ್ಬಿಣದ ವಸ್ತುಗಳನ್ನು ಇಡುವುದು. ಚಾಕು ಬ್ಲೇಡ್ಗಳಂತಹ ಕಬ್ಬಿಣದ ವಸ್ತುಗಳನ್ನು ವಾಲೆಟ್ ಅಥವಾ ಪರ್ಸ್ನಲ್ಲಿ ಇಡಬೇಡಿ. ಇದರ ಹೊರತಾಗಿಯೂ ಔಷಧಿಗಳನ್ನು ಸಹ ಪರ್ಸ್ನಲ್ಲಿ ಇಡುವುದು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಇದರಿಂದ ಜೇಬಿನಲ್ಲಿ ಅಥವಾ ಪರ್ಸ್ನಲ್ಲಿರುವ ಹಣ ನಿಲ್ಲುವುದಿಲ್ಲ. ಹರಿದ ಪರ್ಸ್ ಆರ್ಥಿಕ ಬಿಕ್ಕಟ್ಟು ಸೂಚಿಸುವುದು. ಪರ್ಸ್ ಎಂದಿಗೂ ಹರಿದು ಹೋಗಬಾರದು ಅಥವಾ ಕೆಟ್ಟ ಸ್ಥಿತಿಯಲ್ಲಿರಬಾರದು. ಹರಿದ ಪರ್ಸ್ ಆರ್ಥಿಕ ಬಿಕ್ಕಟ್ಟನ್ನು ಸೂಚಿಸುತ್ತದೆ. ಆದ್ದರಿಂದ ಪರ್ಸ್ ಹರಿದರೆ ಅದನ್ನು ತಕ್ಷಣವೇ ಬದಲಾಯಿಸಬೇಕು. ಹಣವನ್ನು ಕ್ರಮಬದ್ಧವಾಗಿ ಇಡಬೇಕು. ವಾಸ್ತು ಪ್ರಕಾರ ಮನೆಯಲ್ಲಿ ಅಲ್ಲೊಂದು ಇಲ್ಲೊಂದು ನಾಣ್ಯಗಳು ಬಿದ್ದರೆ ಸಾಲದ ಸಮಸ್ಯೆ ಹೆಚ್ಚಾಗಬಹುದು. ಪರ್ಸ್ನಲ್ಲಿ ಇಟ್ಟಿರುವ ನಾಣ್ಯಗಳ ಸದ್ದು. ಪರ್ಸ್ನಲ್ಲಿ ಇಟ್ಟಿರುವ ನಾಣ್ಯಗಳ ಸದ್ದು ಕೇಳಿಸಬಾರದು. ಇದಲ್ಲದೆ ಸಂಪತ್ತನ್ನು ಸುರಿಸುವಾಗ ಮಾತೆ ಲಕ್ಷ್ಮಿಯ ಸಣ್ಣ ಚಿತ್ರವನ್ನು ಇಟ್ಟುಕೊಳ್ಳುವುದು ಹಣದಲ್ಲಿ ಸಮೃದ್ಧಿಯನ್ನು ತರುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ವಿಷಯದೊಂದಿಗೆ ಪುನಃ ಭೇಟಿಯಾಗೋಣ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.